Agni, forever on fire.
ಇನ್ನು ಬಿಜೆಪಿ ಪಕ್ಷದಲ್ಲಿ ಈ ಆಂತರಿಕ ಕಲಹ ಎಷ್ಟರ ಮಟ್ಟಿಗೆ ಉತ್ತುಂಗಕ್ಕೇರಿದೆ ಅಂದ್ರೆ ಇಡೀ ರಾಜ್ಯದ ಜನತೆ ಹಾಗೂ ಬಿಜೆಪಿಯ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಕನ್ಫ್ಯೂಸ್ ಆಗಿ ಹೋಗಿದ್ದಾರೆ. ಯಾಕಂದ್ರೆ ಇತ್ತ ನೋಟಿಸ್ಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಉತ್ತರ ಕೊಟ್ಟಿದ್ದಾರೆ. ಆದರೆ ಅತ್ತ ಮತ್ತೊಂದು ಸುತ್ತಿನ ಸಭೆಗೂ ಕೂಡ ಅವರು ಸಜ್ಜಾಗ್ತಾ ಇದ್ದಾರೆ. ಅಂದ್ರೆ ಭಿನ್ನಮತೀಯರ ಬಳಗ ಏನಿತ್ತು, ಈ ತಂಡ ಈಗ ಮತ್ತೊಂದು ಸುತ್ತಿನ ಸಭೆಗೂ ಕೂಡ ಸಜ್ಜಾಗ್ತಾ ಇದೆ. ಇದೇ ಫೆಬ್ರವರಿ ಇಪ್ಪತ್ತಕ್ಕೆ ಮತ್ತೊಂದು ಸುತ್ತಿನ ಸಭೆ ನಡೆಸೋದಕ್ಕೆ ಅಂತ ರೆಬೆಲ್ಸ್ ನಾಯಕರು ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಎಲ್ಲ ರೀತಿಯಾದಂತಹ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷರ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟವಾದಂತಹ ನಿರ್ಧಾರಕ್ಕೆ ಬರೋದಕ್ಕೆ ಅಂತ ಭಿನ್ನಮತೀಯರು ಈಗ ಪ್ಲಾನ್ ರೂಪಿಸ್ತಾ ಇದ್ದಾರೆ. ಭಿನ್ನರ ಸಭೆಯಲ್ಲಿ yediyurappa ಅವರ ಬಳಗದ ಕೆಲವರು ಕೂಡ ಭಾಗಿಯಾಗುವಂತಹ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಇನ್ನು ಬಿ ಎಸ್ yediyurappa ಅವರ ಬಳಗವನ್ನೂ ಕೂಡ ಸೇರ್ಕೊಂಡು ತಮ್ಮ ಟೀಮನ್ನ ಬಲಪಡಿಸ್ಕೊಳ್ಳೋದಕ್ಕೆ ಅಂತ ಪ್ಲಾನ್ ಕೂಡ ರೂಪಿಸಿದ್ದಾರೆ. ರೆಬೆಲ್ಸ್ ಟೀಮ್ ಶಕ್ತಿ ಪ್ರದರ್ಶನ ಮೂಲಕವಾಗಿ ತಮ್ಮ ವರ್ಚಸ್ಸು ತೋರೋದಕ್ಕೆ ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಬಣ ಸಿದ್ಧತೆ ಮಾಡ್ಕೊಳ್ತಾ ಇದೆ, ಸಜ್ಜಾಗ್ತಾ ಇದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ಚುನಾವಣೆವರೆಗೂ ಕೂಡ ನಾವು ಕಾದು ನೋಡಬೇಕಾಗತ್ತೆ. ಯಾಕಂದ್ರೆ ಈಗಾಗಲೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಿರಂತರವಾಗಿ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಮತ್ತೊಂದೆಡೆ ನೋಟಿಸ್ ಕೂಡ ಹೈಕಮಾಂಡ್ ನಾಯಕರು ಕೊಡ್ತಾ ಇದ್ದಾರೆ. ಆದರೆ ಯಾವುದೇ ರೀತಿಯಾದಂತಹ ಒಂದು ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇಲ್ಲ. ಇದು ತುಂಬಾ ಎಲ್ಲರನ್ನೂ ಕೂಡ ಗೊಂದಲಕ್ಕೆ ಈಡು ಮಾಡ್ತಾ ಇರುವಂಥದ್ದು. ಈಗ ಈವರೆಗೆ ಏನೆಲ್ಲ ಒಂದು ದಾಳಗಳನ್ನು ಪ್ರಯೋಗ ಮಾಡಿದ್ರು, ದಾಳಗಳನ್ನು ಉರುಳಿಸಿದ್ರು, ಆದರೂ ಕೂಡ ಯಾವುದೂ ಕೂಡ ಫಲ ಕೊಟ್ಟಿರಲಿಲ್ಲ. ಆದರೆ ಈಗ ಬಿ ವೈ ವಿಜಯೇಂದ್ರ ವಿರುದ್ಧ ಕೊನೆಯ ಅಸ್ತ್ರ ಪ್ರಯೋಗ ಮಾಡೋದಕ್ಕೆ ಅಂತ ಭರ್ಜರಿ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಅಂತ ಈಗ ಭಿನ್ನಮತೀಯರ ಬಣ ಮುಂದಾಗ್ತಾ ಇದೆ. ಇದೇ ಕಾರಣಕ್ಕಾಗಿ ಇಪ್ಪತ್ತನೇ ತಾರೀಕಿನಂದು ಒಂದು ಸಭೆ ಹಮ್ಮಿಕೊಳ್ಳಲಾಗ್ತಾ ಇದೆ. ಬಿ ವೈ ವಿಜಯೇಂದ್ರ ಅವರ ಬಣದಲ್ಲಿ ಇರುವಂತಹ ನಾಯಕರೇನಿದ್ದಾರೆ ಅವರನ್ನೂ ಕೂಡ ತಮ್ಮ ಜೊತೆಗೆ ಸೇರಿಸಿಕೊಂಡು ಬಲ ವೃದ್ಧಿಸಿಕೊಳ್ಳೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ.